ಶರಣು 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 ಶರಣು. ಸಾಧು ಮಾತೆಯಿಂ ರೂಪವನ್ನು ಕೈಗೊಂಡು ಆದಿಪೂಜೆಗೆ ಅಭಿಮಾನಿ ದೇವತೆ ಯಾದಿ ಮಾಧವ ನಮ್ಮ ಹಯವದನನ ಪ್ರಿಯ ಹಿಮಗಿರಿಗೆ ಮಗಳಾಗಿ ಜನಿಸಿ ತಪವನುಗೈದು ಶರಣು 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 ಶರಣು. ಹಿಮಗಿರಿಗೆ ಮಗಳಾಗಿ ಜನಿಸಿ ತಪವನುಗೈದು ಕಮಲ ಸಂಭವ ಸುತನ ಒಲಿಸಬೇಕೆಂದು ರಮಣಿ ರಾಮ ಮಂತ್ರ ದಿನ ಸಹಸ್ರವು ಜಪಿಸೆ ಕಮಲಾಕ್ಷನಮ್ಮ ಹಯವದನನ ಪ್ರಿಯೇ. ಶರಣು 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 ಶರಣು. ಮಡದಿ ಹೋದಾಗ್ರಹಕ್ಕೆ ಜಡೆಯ ಕಿತ್ತಪ್ಪಳಿಸಿ ಕಡುಘೋರ ತಪಗೈಯೆ ಮನ್ಮಥನು ಬರಲು ಕಿಡಿಗಣ್ಣಿನಲ್ಲಿ ಅವನು ಭಸ್ಮವನ ಮಾಡಿದಿ ಕಡಲೊಡೆಯ ನಮ್ಮ ಹಯವದನನ ಪ್ರಿಯ. ಶರಣು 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 ಶರಣು. ಮತ್ಸ್ಯ ದೇಶಕ್ಕೆ ಹೋಗಿ ಮನದ ಚಿಂತೆಯಲಿರಲು ತುಚ್ಛರಕ್ಕಸನು ನಿಮ್ಮನು ಪಿಡಿಯ ಬರಲು ಚಿತ್ತದೊಲ್ಲ ಬಘೇಳಿ ಕೊಚ್ಚಿಸಿದಿ ಅವನ ಶಿರ ಅಚ್ಯುತ ನಮ್ಮ ಹಯವದನನ್ನ ಪ್ರಿಯೇ. ಶರಣು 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 ಶರಣು. ಈರೇಳು ಲೋಕದ ಜನರ ನಾಲಿಗೆಯಲ್ಲಿ ಬೀಜವನ್ನು ಬಿತ್ತಿ ಅನ್ನವ ಕೊಡುವ ತಾಯೇ ವಾರಿಜಾ ಸಂಭವನ ಹಿರಿಯ ಪಟ್ಟದ ರಾಣಿ ನೀರಜಾಕ್ಷ ನಮ್ಮ ಹಯವದನನ್ನ ಪ್ರಿಯೇ. ಶರಣು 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 ಶರಣು. ಕೇಸರಿಯ ಗರ್ಭದಲ್ಲಿ ಉದ್ಭವಿಸಿದೆಯು ನೀನು, ತ್ರೇತೆಯಲಿ ರಾಮರ ಸೇವೆಯನ್ನು ಮಾಡಿ ಭೂತಳಾದೊಳು ಭೀಮ ಕಡೆಗೆ ಯತಿಯಾಗಿ ನೀ ಶ್ರೀಪತಿ ಹಯವದನ ದೂತ ಪ್ರಖ್ಯಾತ. ಶರಣು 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 ಶರಣು.
ಜನನಿ ಹುಟ್ಟಿದ ನಾಳದಲ್ಲಿ ಜನಿಸಿದಿ ನೀನು, ಜನರ ಸೃಷ್ಟಿ ಸ್ಥಿತಿಗೆ ಕಾರಣನೆಂದು ಅನಿಮಿಷಾರೆಲ್ಲರೂ ಸ್ತುತಿಸಿ ಕೊಂಡಾಡಲು ವನಜಾಕ್ಷ ನಮ್ಮ ಹಯವದನನ ಪ್ರಿಯ. ಶರಣು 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 ಶರಣು. ಪದ್ಮದಲ್ಲುದ್ಭವಿಸಿ ರಾಮರ ಕೈ ಹಿಡಿದು ಪದ್ಮಾಕ್ಷನ ರಥಕ್ಕೆ ಕೈ ನೀಡಿ ಬಂದೆ. ಪದ್ಮಾವತಿ ಎಂದು ಖ್ಯಾತಿ ಮೂರ್ಲೋಕದೋಳ್ ಪದ್ಮಾಕ್ಷ ನಮ್ಮ ಹಯವದನನ ಪ್ರಿಯೇ. ಶರಣು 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 ಶರಣು. ಅನಂತ ನಾಟಕಾನಂತ ಸೂತ್ರಧಾರಿ, ಅನಂತ ಚರಿತ ನಿತ್ಯಾನಂದ ಭರಿತ, ಅನಂತಾಸನ ಶ್ವೇತ ದ್ವೀಪ ವೈಕುಂಠ, ಅನಂತ ಗುಣಭರಿತ ಹಯವದನ ಚರಿತ. ಶರಣು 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 ಶರಣು. ಶರಣು ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ, ಶರಣು ವಾಮನ ಭಾರ್ಗವ ರಾಮಚಂದ್ರ, ಶರಣು ಕೃಷ್ಣ ಬೌದ್ಧ ಕಲ್ಕಿ ಸ್ವರೂಪನೇ, ಶರಣು ಹಯವದನನ್ನ ಚರಣಗಳನ್ನು ತಿಪೆ, ಶರಣು ಹಯವದನನ್ನ ಚರಣಗಳನ್ನು ತಿಪೆ, ಶರಣು ಹಯವದನನ್ನ ಚರಣಗಳನ್ನು ತಿಪೆ, ಶರಣು ಹಯವದನನ್ನ ಚರಣಗಳನ್ನು ತಿಪೆ. ಶರಣು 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 ಶರಣು.